ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಬಿಟ್ಟಿ ಭಾಗ್ಯ ನೀಡುತ್ತಿರುವ ಸರ್ಕಾರ ಇಂದು ಜಾತಿ ಗಣತಿಗೆ ಇಳಿದಿದೆ ಕಣ್ರಿ. ಈ ಜಾತಿ ಗಣತಿಗಿಂತ ರಸ್ತೆ ಗುಂಡಿಗಳ ಗಣತಿ ಮಾಡಿದರೆ ಅದು ಎಷ್ಟೋ ಒಳ್ಳೆಯದಾಗ್ತಿತ್ತು ಕಣ್ರಿ.
ನೀವು ಮಾಡ್ತಾ ಇದ್ದೀರಾ?
ಹಾಂ, ನಾನು ಮಾಡ್ತಾಯಿದ್ದೀನಿ. ನನಗೂ ಗೊತ್ತಾಗಬೇಕಲ್ಲ ನಾನೇನು ಮಾತಾಡ್ತೀನಿ ಅಂತ.
ಆಯ್ತು. ಹಾಂ ಸರ್, ಆಯ್ತು.
ಅಲ್ಲ, ಇವಾಗ ನೀವು ಕ್ಯಾಸ್ಟ್ ಸೆನ್ಸಸ್ ಅಂತ ರೋಡಲ್ಲಿ ಹೋಗ್ತಾ ಇದ್ದೀರಾ, ಮನೆ ಮುಂದೆ ನಿಂತ್ಕೋತೀರಾ, ಅವ್ರ ಜನರಲ್ಲ ಯಾವ ಎಷ್ಟಿದೆ ಅಂತ ನನ್ನ ಪಕ್ಕದ ಮನೆಯವ್ರ ಜಾತಿ ಅಂತ ನಂಗೆ ಹೆಂಗೆ ಗೊತ್ತಾಗತ್ತೆ? ಹಾಂ, ಯಾವ ಬೇಸಿಸಲ್ಲಿ ಸೆನ್ಸಸ್ ಮಾಡ್ತಾಯಿದ್ದೀರಾ ನೀವು? ಏನು ಏನು ಆಧಾರ ಇಟ್ಕೊಂಡಿದ್ದೀರಾ ಮೇಡಮ್? ಈ ಥರ ಸರ್ಕಾರಗಳು ಮೋಸ ಮಾಡಿಬಿಟ್ಟು ಸಮಾಜ ಒಡೆದು ನಮ್ಮ ಟ್ಯಾಕ್ಸ್ ಪೇಯರ್ ದುಡ್ಡನ್ನು ಹಾಳು ಮಾಡ್ತೀರಲ್ಲ, ಅದು ನ್ಯಾಯನಾ? ಹೇಳಿ ಜನಗಳಿಗೆ ಹೋಗಿ ಅಲ್ಲಿ ಹೇಳಿ, ಯಾರು ನಿಮ್ಗೆ ಹೇಳಿದಾರೆ ಆಫೀಸರ್ಸು ಅವ್ರಿಗೆ ಹೇಳಿ ಜನ ಹಿಂಗೆ ಹೋಗಿದ್ದಾರೆ ಅಂತ.
ಓಕೆ ಸರ್,
ನನ್ನ ಮಗ ರೆಕಾರ್ಡ್ ಮಾಡ್ಕೊಂಬ, ನಾನೇ ಹೇಳ್ತಾ ಇದ್ದೀನಿ, ಒಬ್ಬ ಸಿಟಿಸನ್ ಆಗಿ ವೋಟರ್ ಆಗಿಬಿಟ್ಟು ಹೇಳ್ತೀನಿ, ಜನಗಳಿಗೆ ಮೋಸ ಮಾಡಿಬಿಟ್ಟು ಈ ಸರ್ಕಾರ ಏನು ಸಾಧನೆ ಮಾಡೋಕ್ಕೆ ಹೋಗ್ತಾ ಇದ್ದೀರಾ? ಈ ಥರ ಮನೆ ಮನೆ ರೋಡಲ್ಲಿ ಹೋದ್ರೆ ಯಾವ ಜಾತಿ ಜನ ಇದ್ದಾರೆ, ಎಷ್ಟಿದ್ದಾರೆ ನಿಮ್ಗೆ ಗೊತ್ತಾಯ್ತಾ? ಎಸ್ ಸಿ ಎಸ್ ಟಿಗಳು ಜನರಲ್ಲು, ಜನರಲ್ ಅಂದರೆ ಪರ್ಸೆಂಟೇಜ್ ಎಷ್ಟಿದೆ?
ಅಷ್ಟೇ. ಅದು ಜನ್ ಅದು ಜನರಲ್ ಅಂತ ಹಾಕ್ಬಿಟ್ರೆ
ಅಲ್ಲ, ಎಲ್ಲಿದೆ ಫಾರ್ಮ್? ಎಲ್ಲಿದೆ ಫಾರ್ಮ್? ಟ್ವೆಂಟಿ ಸಿಕ್ಸ್ ಏನ್ ನಾವು ಫಿಲ್ ಮಾಡಿದಾಗ ನಮ್ಮ ಡಿಟೇಲ್ ಹಾಕಬೇಕು, ನಮ್ಮ ಏಜ್ ಎಷ್ಟು, ಫ್ಯಾಮಿಲಿ ಡಿಟೇಲ್ ಹಾಕಬೇಕು.
ಏನಿಲ್ಲ ಸರ್. ಒಂದು ಒಂದೇ ನಿಮಿಷ, ಒಂದೇ ನಿಮಿಷ, ಇದು ಆಫ್ ಮಾಡೋಣ.
ಎಲ್ಲಿ ಹಾಕ್ತಾ ಇದ್ದೀರಾ? ಆನ್ ಮಾಡಿ. ಇಲ್ಲ ಇಲ್ಲ, ಆಫ್ ಮಾಡಬೇಡಿ, of ಮಾಡಬೇಡಿ, because I want to have this record.
Okay okay it's okay sir, ಅಷ್ಟೇ. Wait wait wait, no
This is not a government form.
wait wait wait, I tell you sir.
ಹೇಳಿ,
ಹ್ಞೂ ಓಕೆ. ಈಗ ನಿಮ್ಮದು ಏನು ಬರುತ್ತೆ ಸರ್? ಎಸ್ ಸಿನ ಇದನ್ನು?
show me the form.
Yeah, this this is this is the form for us online.
You are then allow the people to do register themselves, na?
But sometimes no no we should only do sir.
Then you should enter in front of us, not in the piece of paper.
Yeah, when when we are entering, no, what is happening this one, no, sir, we are getting the delay delay.
No problem.
So what we are doing, we are entering like this.
No, I don't know.
ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಕರ್ನಾಟಕ ರಾಜ್ಯ ಸರ್ಕಾರ ಇದೀಗ ಜಾತಿ ಗಣತಿಗೆ ಮುಂದಾಗಿದೆ. ಈ ಜಾತಿ ಗಣತಿಗಿಂತಲೂ ರಸ್ತೆಗಳ ಗುಂಡಿ ಗಣತಿ ಮಾಡಿದರೆ ಎಷ್ಟೋ ಜನರಿಗೆ ಅನುಕೂಲವಾಗ್ತಿತ್ತು.
ಮಾನ್ಯ ಸಿದ್ದರಾಮಯ್ಯನವರೇ, ನಾನೊಂದು ಲೋನ್ ಮಾಡಿ ಹೊಸ ಕಾರ್ ತಗೊಂಡಿದ್ದೇನೆ. ದಯಮಾಡಿ ನೀವು ಕೋರ್ದಘಟ್ಟ ಬಂದ್ ಮಾಡ್ತೀರಾ? ನೋಡಿ ನೋಡಿ ನೋಡಿ, ನೀವು ಕೋರ್ದಘಟ್ಟ ಬಂದ್ ಮಾಡ್ತೀರಾ, ಡಿಜೆ ಬಂದ್ ಮಾಡ್ತೀರಾ, ಮತ್ತೆಂತ ಪೊಯ್ಯ ಸಿಮೆಂಟ್ ಅನ್ನು ಬಂದ್ ಮಾಡ್ತೀರಾ? ಈ ದೊಡ್ಡ ದೊಡ್ಡ ಗುಂಡಿಗಳನ್ನು ಕೂಡ ಒಂದು ಬಂದ್ ಮಾಡಿ ಮಾರ್ರೆ. ನಾವು ಬಂಗದಲ್ಲಿ ಸಾಲ ಮೂಲ ಮಾಡಿ ಕಾರ್ ತೆಗೆಯುದು, ಇಂಥ ಗುಂಡಿಗೆ ಬಿದ್ರೆ ಯಾರು? ಒಂದು ರೋಡ್ ಸರಿ ಮಾಡಿ ಮಾರ್ರೆ. ನಮ್ದೊಂದು ಅವಸ್ಥೆ ನೋಡಿ ಹೇಗೆ ಆಗಿದೆ ಅಂತ. ಒಂದು ಸ್ಯಾಕ್ಸನ್ ಮಾಡಿ ದುಡ್ಡೆಲ್ಲ ಯಾರ್ದು ನಮ್ದು ಉಂಟಲ್ಲ ಟ್ಯಾಕ್ಸಿ, ರೋಡ್ ಟ್ಯಾಕ್ಸ್ ಅಂತ ಇಷ್ಟಿಷ್ಟು ಕಟ್ ಮಾಡ್ತೀರಾ? ನೋಡಿ ನೋಡಿ, ಆ ಗಾಡಿ ಹೋಗುದು ನೋಡಿ, ಪಾಪ ನೋಡಿ ಅಲ್ಲಿ ಹೋಗಿ ನೋಡಿ ನೋಡಿ, ಆ ಅಲ್ಲೆಲ್ಲ ಗಾಡಿ ಎಂತ ಮಾಡ ನೋಡಿ ಅಲ್ಲಿ. ಧನ್ಯವಾದಗಳು. ದಯಮಾಡಿ ಒಂದು ರೋಡನ್ನು ರಿಪೇರಿ ಮಾಡಿಕೊಟ್ಟು ನಮ್ಮ ಒಂದು ಹೊಸ ಕಾರ್ ದಯಮಾಡಿ. ಹಾ ಬನ್ನಿ.
ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು. ತೆಚ್ಚುದೊಂಜಿ ಬೋರ್ಡ್ ಇತ್ತಿನ ಮಾರ ಇದನ್ನ ಗುಂಡಿಗೆ.
ಈ ಸರ್ಕಾರಕ್ಕೆ ಜಾತಿ ಗಣತಿಯ ಅಗತ್ಯವಾದರೂ ಏನಿತ್ತು? ಅಷ್ಟೊಂದು ತರಾತುರಿಯಲ್ಲಿ ಜಾತಿ ಗಣತಿ ಮಾಡುವಂಥ ಅಗತ್ಯವಾದರೂ ಏನಿತ್ತು ಎಂದು ಇಲ್ಲಿ ಜನ ಪ್ರಶ್ನೆಯ ಮೇಲೆ ಪ್ರಶ್ನೆ ಹಾಕ್ತಿದ್ದಾರೆ ಕಣ್ರೀ.